ಸಂತೋಷ್ ಲಾಡ್ ಸಾಹೇಬರು ನಮಗೆಲ್ಲ ಫೇವರಿಟ್ ಹೀರೋ ಇದ್ದಂತೆ. ಪಕ್ಷಾತೀತವಾಗಿ ಜನಗಳ ಸೇವೆ ಮಾಡುವ ಏಕೈಕ ವ್ಯಕ್ತಿ ಸಂತೋಷ್ ಲಾಡ್. ನೂತನ ಅಧ್ಯಕ್ಷ ಬಾಬು ನಾಯ್ಕರವರ ಅಭಿಮಾನದ ಮಾತುಗಳು. ಸಂತೋಷ್ ಲಾಡ್ ಸಾಹೇಬರ ಸಹಕಾರ ನಮಗೆಲ್ಲ ಸದಾ ಇರುತ್ತದೆ. ಸಂತೋಷ್ ಲಾಡ್ ಸಾಹೇಬರಿಗೆ ಅಭಿನಂದನೆ ಕಾರ್ಯಕ್ರಮ ಮಾಡುವೆ, ಬಾಬು ನಾಯಕ್ ಸ್ಪಷ್ಟನೆ. ಬಾಬು ನಾಯ್ಕರವರು ಸಂತೋಷ್ ಲಾಡ್ ಅವರಿಗೆ ಮಾಧ್ಯಮದ ಮೂಲಕ ಸಂಡೂರು ತಾಲೂಕು ಲಾರಿ ಮಾಲೀಕರ ಕುಂದು ಕೊರತೆ ನಿವಾರಿಸುವಂತೆ ಮನವಿ. ಎಸ್ ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಧರ್ಮಾಪುರ ಗ್ರಾಮ ಹೊರವಲಯದ ಶ್ರೀ ಗಂಡಿ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ತಿರ ಸಂಡೂರು ತಾಲೂಕು ಟಿಪ್ಪರ್ ಲಾರಿ ಮಾಲೀಕರ ಸಂಘದ ನೂತನ ತಾಲೂಕು ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಸಾವಿರಾರು ಲಾರಿ ಮಾಲೀಕರ ಬೆಂಬಲದೊಂದಿಗೆ ಮಾಜಿ ಟಿಪ್ಪರ್ ಲಾರಿ ಅಧ್ಯಕ್ಷರಾದ ಬಾಬು ನಾಯ್ಕರವರು ಸಾವಿರಾರು ಲಾರಿ ಮಾಲೀಕರ ಅದ್ದೂರಿ ಬೆಂಬಲದೊಂದಿಗೆ ನೂತನ ಅಧ್ಯಕ್ಷರಾಗಿ ಮರು ಆಯ್ಕೆಯಾಗಿದ್ದಾರೆ. ಸಂಡೂರು ತಾಲೂಕು ಟಿಪ್ಪರ್ ಲಾರಿ ಮಾಲೀಕರ ಸಂಘದ ಮಾಜಿ ಅಧ್ಯಕ್ಷ ಬಾಬು ನಾಯ್ಕರವರು ನೂತನ ಅಧ್ಯಕ್ಷರಾಗಿ ಮರು ಆಯ್ಕೆಯಾಗುತ್ತಿದ್ದಂತೆ ಸಾವಿರಾರು ಲಾರಿ ಮಾಲೀಕರು ಬಾಬು ನಾಯ್ಕರವರನ್ನು ಅಭಿಮಾನದಿಂದ ಎತ್ತಿ ಕುಣಿದು ಸಂಭ್ರಮಿಸಿದ್ದಾರೆ.
ಸಂಡೂರು ತಾಲೂಕು ಯೂನಿಯನ್ ನಾವು ಮಾಡಿರ್ತಕ್ಕಂಥ ಆಫೀಸ್ನಾಗ ಭಾನುವಾರ ಬೆಳಿಗ್ಗೆ ಎಲ್ಲಾ ಘಟಕದ ಅಧ್ಯಕ್ಷರಿಗೆ ಮೀಟಿಂಗ್ ಇರ್ತದೆ. ಎಲ್ಲಾ ಘಟಕದ ಅಧ್ಯಕ್ಷರು ತಮ್ಮ ತಮ್ಮ ಬಾಡಿಯನ್ನು ಕರ್ಕೊಂಡು ಬರ್ಬೇಕು. ನಾವು ತಾಲೂಕು ಬಾಡಿನ
ಅವ್ರು ಬೇರೆ ಕಡೆ ಶಾಸಕರಿದ್ರು ಇಲ್ಲಿ ಶಾಸಕರು ಇದ್ದಂಗೆ ನಾವು ನಮ್ಗೆಲ್ಲ ಫೇವರೇಟ್ ಹೀರೋ ಇದ್ದಂಗ ಸಂತೋಷ್ ಲಾಡ್ ಸಾಹೇಬ್ರು. ನಮ್ಗೆಲ್ಲ ಫೇವರೇಟ್ ಹೀರೋ ಇದ್ದಂಗ ಸಂತೋಷ್ ಲಾಡ್ ಸಾಹೇಬ್ರು. ನಮ್ಗೆಲ್ಲ ಫೇವರೇಟ್ ಹೀರೋ ಇದ್ದಂಗ ಸಂತೋಷ್ ಲಾಡ್ ಸಾಹೇಬ್ರು. ಅವ್ರು ಯಾವತ್ತು ಯಾರೇ ಹೋದ್ರು ಪಕ್ಷ ಇದು ಪಾರ್ಟಿ ಅಂತ ನೋಡಿಲ್ದಂಗ ಮಾಡ್ಕೊಡಂತ ಏಕೈಕ ವ್ಯಕ್ತಿ. ಅವ್ರು ಯಾವತ್ತು ಯಾರೇ ಹೋದ್ರು ಪಕ್ಷ ಇದು ಪಾರ್ಟಿ ಅಂತ ನೋಡಿಲ್ದಂಗ ಮಾಡ್ಕೊಡಂತ ಏಕೈಕ ವ್ಯಕ್ತಿ. ಅದ್ರ ಬಗ್ಗೆ ನಮಗೆ ಪೂರ್ಣ ವಿಶ್ವಾಸ ಇದೆ. ಅಲ್ಲಿ ಕೆಲವು ಮಿಸ್ಗೈಡ್ ಇಂದ ಡಿಸ್ಕೌಂಟ್ ಹೋದ್ರು, ಕೆಲವರು ಹೋಗಿ ಸಾಹೇಬರಿಗೆ ಕೆಲವು ತಪ್ಪು ಮಾಹಿತಿಗಳಿಂದ ಈ ಒಂದು ಅಡಚಣೆ ಆಗಿದೆ. ಇದನ್ನ ಸಾಹೇಬರಿಗೆ ಮತ್ತೆ ಲಾರಿ ಮಾಲೀಕರು, ಡಿಸ್ಕೌಂಟ್ರು, ಟ್ರಾನ್ಸ್ಪೋರ್ಟ್ರು ಎಲ್ಲರೂ ಹೋಗಿ ಮನವರಿಕೆ ಮಾಡಿ ಇದನ್ನು ಒಂದು ಸುಸಜ್ಜಿತವಾಗಿ ಫಸ್ಟ್ ಏನ್ ನಡೀತಿತ್ತು ಅದೇ ಪ್ರಕಾರ ಮಾಡಬಹುದು, ಅವ್ರು ಮಾಡಿಕೊಡ್ತಾರೆಂಬ ವಿಶ್ವಾಸ ಕೂಡ ನನಗೈತೆ ಅಂತ ಹೇಳ್ತೀನಿ.
ಇವತ್ತೊಂದು 4 ವರ್ಷ, 4 ವರ್ಷದಲ್ಲಿ ಮತ್ತೆ ನಮ್ಮನ್ನ 6% ಕೊಡಿಸಿದ್ದಾರೆ. ಬಹಳ ಒಳ್ಳೆ ರೀತಿ ಕೊಡಿಸಿದ್ದಾರೆ. ಲಾರಿ ಮಾಲೀಕರ ಪರವಾಗಿ ನನ್ನ ಸಂತೋಷ್ ಲಾಡ್ ಸಾಹೇಬರನ್ನ ಅಭಿನಂದನೆ ತಿಳಿಸ್ತೀನಿ. ಆಮೇಲೆ ಇನ್ನೊಂದು ಈ ಮೂಲಕ ಮೊನ್ನೆ ಸಂತೋಷ್ ಲಾಡ್ ಸಾಹೇಬರು ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ಸಂತೋಷ್ ಲಾಡ್ ಸಾಹೇಬರು ಏನು 6.5 ರೇಟ್ ಕೊಡಿಸಿದ್ದಾರೆ, ಅದು ಬಹಳ ಸಂತೋಷಕರ ವಿಷಯ. ಅದರಲ್ಲಿ ಟ್ರಾನ್ಸ್ಪೋರ್ಟರ್ನ, ಡಿಸ್ಕೌಂಟರ್ನ ಆಕ್ಚುಲಿ ಎಲ್ಲರೂ ಮಾತಾಡ್ತಿರೋದು ಇವತ್ತು ಸಾಹೇಬರು ಟ್ರಾನ್ಸ್ಪೋರ್ಟರ್ನ ತೆಗೆದುಬಿಟ್ರು, ಸಾಹೇಬರು ಡಿಸ್ಕೌಂಟರ್ನ ತೆಗೆದುಬಿಟ್ರು, ಆ ತರ ಹೊರಗೇನು ವದಂತಿಗಳಿದ್ದಾವೆ. ಸೊ ಆ ವದಂತಿಗಳೆಲ್ಲ ಸುಳ್ಳು. ಈ ಮಾಹಿತಿಯನ್ನು ಜಿಂದಾಲ್ ಕೊಟ್ಟಿದ್ದಾರೆ. ಸೊ ಡಿಸ್ಕೌಂಟರ್ ಇಷ್ಟು ಪರ್ಸೆಂಟ್ ತಗೊಂತಾರೆ, ಟ್ರಾನ್ಸ್ಪೋರ್ಟರ್ ಸರಿ ಪೇಮೆಂಟ್ ಕೊಡಲ್ಲ, ಆ ತರ ಏನು ಮಾಹಿತಿಗಳಿತ್ತು. ಹಂಗಾಗಿ ಈ ಸುಳ್ಳು ವದಂತಿಗಳು ಹಬ್ಬತಾ ಇದ್ದಾವೆ. ಸೊ ಮುಂದಿನ ದಿನದಲ್ಲಿ ಟ್ರಾನ್ಸ್ಪೋರ್ಟರ್ನ, ಡಿಸ್ಕೌಂಟರ್ನ, ಲಾರಿ ಮಾಲೀಕರನ್ನ ಎಲ್ಲರನ್ನೂ 1,000 ಇಲ್ಲ 2,000 ಜನ ಮೊನ್ನೆ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರ ಹತ್ರ ಹೋಗಿ ಅವತ್ತಿನ ದಿನ ಟ್ರಾನ್ಸ್ಪೋರ್ಟರ್ಗಳು ಕೆಲವು ತಪ್ಪು ಮಾಡಿದ್ದಾರೆ, ಕೆಲವರು ಬಹಳ ಚೆನ್ನಾಗಿದ್ದಾರೆ. ಸೊ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಜಿಂದಾಲ್ ಇವತ್ತು ಟ್ರಾನ್ಸ್ಪೋರ್ಟರ್ ಕಿತ್ತಾಕಿದ್ದಾರೆ. ಇದು ಬಹಳ ಅಪರಾಧದ ಕೆಲಸ. ಆಮೇಲೆ ಡಿಸ್ಕೌಂಟ್ನ ಪೇಮೆಂಟ್ ಕೊಡಲ್ಲ ಅಂತಾರೆ. ಡಿಸ್ಕೌಂಟ್ ಪೇಮೆಂಟ್ ಕೊಡಲಿಲ್ಲ ಅಂದ್ರೆ ಡಿಸ್ಕೌಂಟ್ ಇಲ್ಲಿ ಲಾರಿ ಮಾಲೀಕರು ಯಾವ ರೀತಿ ಬದುಕ್ತಾರೆ ಅಂತ ಹೇಳಿ ನಾವು ನಮ್ಮ ಸಂತೋಷ್ ಲಾಡ್ ಸಾಹೇಬರನ್ನ ಮನವರಿಕೆ ಮಾಡಿಕೊಟ್ಟು ಟ್ರಾನ್ಸ್ಪೋರ್ಟರ್, ಡಿಸ್ಕೌಂಟ್, ಲಾರಿ ಮಾಲೀಕರು ಮೂವರು ಒಂದು ನಿಯೋಗ ಮಾಡಿಕೊಂಡು ಸಾಹೇಬ್ರ ಹೋಗಿ ಇದನ್ನೆಲ್ಲ ಸಂಡೂರು ತಾಲೂಕಲ್ಲಿ ಸುಸಜ್ಜಿತವಾಗಿ ಎಲ್ಲರೂ ಇರಬೇಕು. ಸಂತೋಷ್ ಲಾಡ್ ಸಾಹೇಬರು ಇರುವ ಆಸೆ ಅದು ನಮ್ಮ ಸಂಡೂರು ತಾಲೂಕು ಚೆನ್ನಾಗಿರ್ಬೇಕಂತ. ಸೊ ಅವ್ರ ಪ್ರಕಾರ ನೀವೆಲ್ಲರೂ ಕೂಡಿ ಬಾಳುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೀವಿ. ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ಶಿಕ್ಷೆ ಕೊಡ್ಲಿ, ತಪ್ಪು ಮಾಡ್ಲಿಕ್ಕೆ ಶಿಕ್ಷೆ ಕೊಟ್ಟಿದ್ದಾರೆ ಜಿಲ್ಲೆಯವರು. ಸೊ ದಯವಿಟ್ಟು ನಮ್ಮನ್ನೆಲ್ಲ ಒಗ್ಗೂಡಿಸಿ ಒಂದು ಮಾಡಿ ಕೊಡ್ಬೇಕಂತ ಹೇಳಿ ನನ್ನ ಸಂತೋಷ್ ಲಾಡ್ ಸಾಹೇಬ್ರ ಹೋಗ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಸೊ ಅದನ್ನು ಮಾಡ್ತೀನಿ. ಮಾಡಿದ್ಮೇಲೆ ಇದೆಲ್ಲ ಸುಸಜ್ಜಿತವಾದ ಮೇಲೆ ಒಂದು ಸಂತೋಷ್ ಲಾಡ್ ಅಭಿನಂದನಾ ಕಾರ್ಯಕ್ರಮವನ್ನು ಸಂಡೂರು ತಾಲೂಕಿನಲ್ಲಿ ಇಟ್ಕೊಂಡು ಅವತ್ತಿನ ದಿನ ಎಲ್ಲ ಮೂವ್ಮೆಂಟ್ ಬಂದ್ ಮಾಡಿ ಸೊ ಮತ್ತೆ ನಮ್ಮ ಸಂಡೂರು ತಾಲೂಕಿನ ಲಾರಿ ಮಾಲೀಕರು ಕುಂದುಕೊರತೆ, ಡಿಸ್ಕೌಂಟರ್ಗಳ ಕುಂದುಕೊರತೆ, ಟ್ರಾನ್ಸ್ಪೋರ್ಟರ್ಗಳ ಕುಂದುಕೊರತೆ, ಇದನ್ನೆಲ್ಲ ಮೊನ್ನೆ ಸಾಹೇಬ್ರ ಹತ್ರ ಮಾತಾಡಿಕೊಂಡು ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ನಾವು ಲಾರಿ ಮಾಲೀಕರ ಸಂಘದಿಂದ ಮಾಡ್ತೀವಿ.